ವಾಲ್ಮೀಕಿ ಹಗರಣದಲ್ಲಿ ಮತ್ತೊಬ್ಬ ಸಚಿವರ ತಲೆದಂಡ ಆಗುವ ಸಾಧ್ಯತೆ ಇದೆ. ನಾಗೇಂದ್ರ ರಾಜೀನಾಮೆ ಬೆನ್ನಲ್ಲೇ ಮತ್ತೊಬ್ಬ ಸಚಿವರಿಗೂ ಕೂಡ ಈಗಾಗಲೇ ಕಂಟಕ ಶುರುವಾಗಿರುವಂತದ್ದು. ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ವಿರುದ್ಧ ಸಾಕ್ಷಿ ನಾಶ ಆರೋಪ ಏನಿದೆ ಕೇಳಿ ಬರ್ತಾ ಇದೆ. ಮೇ 24ರಂದು ಶರಣ ಪ್ರಕಾಶ್ ತಮ್ಮ ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಬಂಧಿತ ಆರೋಪಿ ಪರಶುರಾಮ್ ಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ. ವೈದ್ಯಕೀಯ ಶಿಕ್ಷಣ ಸಚಿವರ ವಿಧಾನಸೌಧದ ಕಚೇರಿಯ ಸಿಸಿಟಿವಿಯನ್ನ ಸಂರಕ್ಷಿಸಬೇಕು, ಶಾಸಕ ಬಸನಗೌಡ ದದ್ದಲ್ ಜೊತೆಗಿನ ವಾಟ್ಸ್ಆಪ್ ಚಾಟಿಂಗ್ ಅನ್ನ ಸಂರಕ್ಷಿಸಬೇಕು ಹೀಗಂತ ನ್ಯಾಯಾಲಯಕ್ಕೆ ಪರಶುರಾಮ್ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಎಸ್ಐಟಿ ದಾಖಲೆ ನಾಶ ಮಾಡಬಹುದು ಅಂತ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಶರಣಪ್ರಕಾಶ್ ಹೆಸರು ಕೇಳಿ ಬರುತ್ತಿರೋದಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ತನಿಖೆ ನಡೆಯುತ್ತಿರುವಾಗ ಅನೇಕ ವಿಚಾರ ಬರುತ್ತದೆ. ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಯಾರು ಅಪರಾಧಿ ಸ್ಥಾನದಲ್ಲಿ ಇರ್ತಾರೆ, ನಾವು ಅದರ ಬಗ್ಗೆ ವ್ಯಾಖ್ಯಾನ ಮಾಡೋದು ಸರಿಯಲ್ಲ. ಯಾರೇ ಏನು ಹೇಳಿದ್ರು ಅದನ್ನ ಫಸ್ಟ್ ವೆರಿಫೈ ಮಾಡಬೇಕಾಗುತ್ತೆ. ಇತ್ತ ಸಚಿವ ಎಂಬಿ ಪಾಟೀಲ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಶರಣಪ್ರಕಾಶ್ ಪಾಟೀಲ್ ಅವರು ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ಶರಣಪ್ರಕಾಶ್ ಪಾಟೀಲ್ ಅಂತ ಕೆಲಸ ಮಾಡುವವರೇ ಅಲ್ಲ, ವಿರೋಧ ಪಕ್ಷಗಳಿಗೂ ಈ ವಿಚಾರ ಗೊತ್ತಿದೆ. ನಾಳೆ ನನ್ನ ಹೆಸರು ಹೇಳ್ಬೋದು, ಇವತ್ತು ಅವರ ಹೆಸರು ಹೇಳಿದ್ದಾರೆ ಅಂತ ಎಂಬಿ ಪಾಟೀಲ್ ಅವರು ರಿಯಾಕ್ಟ್ ಮಾಡಿದ್ದಾರೆ.
ತನಿಖೆ ನಡೀತಾ ಇರುವಾಗ ಅನೇಕ ವಿಚಾರಗಳು ಬರ್ತವೆ, ಕ್ರಾಸ್ ರೆಫರೆನ್ಸಸ್ಗಳು ಬರ್ತವೆ. ತನಿಖೆ ಮಾಡುವಾಗ ಅವರು ಯಾರನ್ನ ಅಪರಾಧಿ ಸ್ಥಾನದಲ್ಲಿ ಇರ್ತಾರೆ ಅವರು ಹೇಳಿಕೆಗಳು ಕೊಡ್ತಾರೆ. ಆ ಹೇಳಿಕೆಗಳಲ್ಲಿ ಕೆಲವರು ಹೆಸರುಗಳು ಹೇಳ್ತಾರೆ ಅಥವಾ ಕೆಲವು ಇನ್ಸಿಡೆಂಟ್ಗಳು ಹೇಳ್ತಾರೆ. ಅದನ್ನೆಲ್ಲ SITನವರು ವೆರಿಫೈ ಮಾಡಿಕೊಂಡು ಅದಕ್ಕೇನು ಕ್ರಮ ತಗೋಬೇಕೋ ಅದನ್ನು ತಗೊಳ್ತಾರೆ. ನಾವು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡೋದಾಗಲಿ ಅಥವಾ ಅದ್ರ ಬಗ್ಗೆ ಇನ್ಫರೆನ್ಸ್ಗಳು ಮಾಡೋದಾಗಲಿ ಆಗೋದಿಲ್ಲ. ಏಕೆಂದರೆ ತನಿಖೆ ಮಾಡುವಾಗ ನಾವು ಯಾವುದೇ ಹೇಳಿಕೆಗಳನ್ನು, ಅದಕ್ಕೆ ಸಂಬಂಧವಾದಂಥ ಹೇಳಿಕೆಗಳನ್ನ ನಾವು ಯಾವುದನ್ನು ಕೂಡ ಕೊಡೋದಕ್ಕಾಗೋದಿಲ್ಲ.
ಬಿಜೆಪಿ ಅದನ್ನೇ ಆಗ್ರಹ ಮಾಡ್ತಿರೋದು. ಇವ್ರು ಯಾಕೆ ಇನ್ವಾಲ್ವ್ ಆಗ್ಬೋದು? ಇವರು ಕೂಡ ಶಾಮೀಲಾಗಿದ್ದಾರೆ, ರಾಜೀನಾಮೆ ಇವ್ರದ್ದು ಕೂಡ.
ಅಲ್ಲಲ್ಲ, ತನಿಖೆ BJPಯವರು ಹೇಳಿ ಮತ್ತು ಬೇರೆ ಬೇರೆ ಯಾರಾದರೂ ಕೂಡ ಸಾರ್ವಜನಿಕರು ಕೂಡ ಹೇಳಿ, ಅದನ್ನು ವೆರಿಫೈ ಮಾಡ್ತಕ್ಕಂಥದ್ದು SITಗೆ ಸಂಬಂಧಪಟ್ಟಿದ್ದು. ಅವರು ಹೇಳಿಕೆ ಕೊಟ್ಟ ತಕ್ಷಣ ಅದನ್ನು ವೆರಿಫೈ ಮಾಡಬೇಕಲ್ವ, ಇನ್ವೆಸ್ಟಿಗೇಷನ್ನಲ್ಲಿ ವೆರಿಫೈ ಮಾಡಬೇಕು, ಅದನ್ನು ಮಾಡ್ತಾರೆ. ಅವರು ಹೇಳಿದರು ನೀವು ಅದು CCTV ವಶಪಡಿಸ್ಕೊಳ್ಳಿ, ಅದರಲ್ಲಿ ಏನಾಗಿದೆ ನೀವು ವಿಚಾರ ಮಾಡಬೇಕು, ಅದನ್ನೆಲ್ಲ ಮಾಡ್ಕೊಳ್ತಾರೆ. ಅದರ ಅಗತ್ಯ ಇತ್ತು ಅಂದರೆ SITನವ್ರು ಮಾಡೇ ಮಾಡ್ತಾರೆ.
ಸೊ ನಿಶ್ಚಿತವಾಗಿ ಇವತ್ತು ಸಹ ಎಲ್ಲ ಕಡೆ ಇಂಥವು ಹಗರಣ ಇವತ್ತು ಸಹ ದುರುಪಯೋಗ ಮಾಡ್ಕೊಂಥ ವ್ಯಕ್ತಿಗಳಿರ್ತಾರೆ, ಕೆಲವು ಪ್ರಾಮಾಣಿಕರು ಇರ್ತಾರೆ. ಇವತ್ತು ನಮ್ಮಲ್ಲಿ ಅನೇಕ ಇದರಲ್ಲಿ ನಾನೇ ಕಂಡು ಹಿಡಿದಿದ್ದೇನೆ, ಇಂಥ ಇಂಥದ್ದಾಗಿದ್ದಾವೆ, ಲೋಪಗಳಾಗಿದ್ದಾವೆ, ಅದು ಭ್ರಷ್ಟಾಚಾರ ಇರ್ಬೋದು, ಇವತ್ತು ಇದು ಆಗಿದ್ದಾವೆ ಅಂಥೇಳಿ ಈ ಎಲ್ಲ ಕೂಡ ಅನೇಕ ಅದಕ್ಕೆ ನನ್ನ ಗಮನಕ್ಕೂ ಇದೆ. ನಾನು ಈಗಾಗಲೇ ಒಂದು ಎನ್ಕ್ವೈರಿ ಹಾಕೊಂಡ್ಬಂದು ನಿನ್ನೆ ಸಸ್ಪೆನ್ಷನ್ ಆರ್ಡರ್ ಮಾಡಿದ್ದೀನಿ. ಇನ್ನೂ ನಿನ್ನೆ ಇನ್ನೊಂದು ಬ್ರೀಫಿಂಗ್ ಬಂದಿದೆ, ಇಂಥ ಇದರಲ್ಲಿ ಸರ್ ಹಿಂಗೆ ಹಿಂಗೆಲ್ಲ ತಪ್ಪುಗಳಾಗಿದ್ದಾವೆ, ಹಿಂಗೆಲ್ಲ ಇದು ಭ್ರಷ್ಟಾಚಾರ ಆಗಿದೆ, ಅವ್ಯವಹಾರ ಆಗಿದೆ, ಅಥವಾ ರೂಲ್ಸ್ ಬಿಟ್ಟಿದ್ದು ಮಾಡಿದ್ದಾರೆ. ಅದು ತನಿಖೆ ಆಗಬೇಕಲ್ಲ, ತನಿಖೆ ಆಗಿದೆ ನೋಡೋಕ್ಕಂಥದ್ದು ನಾನಾಗೆ ಇವತ್ತೊಂದು ದಿವಸ ಇದು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಮಾಡಿದ್ದಾರೆ.
ನಾವು ಬಿಗು ಮಾಡ್ಬೇಕೀಗ ಅದನ್ನೆಲ್ಲನೂ ಕೂಡ. ನೋಡಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ. ಒಂದು ನಾಗೇಂದ್ರ ಕೂಡ ಒಂದು ಸಹ ಮೌಖಿಕ ಆದೇಶ ಅಂತ ಹೇಳ್ತೇನೆ ಕೇಳಿ. ನಾನು ಮೊನ್ನೆನೂ ಕೂಡ ನಿಮ್ಗೆ ಹೇಳಿದ್ದೀನಿ. ಒಂದು ನಿಗಮ, ಅದಕ್ಕೆ ಒಂದು ನಿಗಮಕ್ಕೆ ಒಂದು ಬೋರ್ಡ್ ಇರ್ತದೆ, ಬೋರ್ಡ್ ಮೀಟಿಂಗ್ ಆಗಬೇಕಾಗ್ತದೆ, ಅಲ್ಲಿ ಒಬ್ಬ ಫೈನಾನ್ಸ್ದವ್ರು ಇರ್ತಾರೆ. ಇವನ್ ರೈಟಿಂಗ್ನಲ್ಲಿ ಕೊಟ್ಟರು ಕೂಡ, ಈಗ ನಾಗೇಂದ್ರ ಅವರು ರೈಟಿಂಗ್ನಾಗ ಕೊಟ್ಟರು ಕೂಡ MD ಮಾಡಬಾರ್ದು if it is illegal. ಅಥವಾ ಅದನ್ನು ಕೊಟ್ಟರು ಕೂಡ ಅದನ್ನು ಬೋರ್ಡ್ನಲ್ಲಿ ಇಡಬೇಕಾಗ್ತದೆ, ಬೋರ್ಡ್ನ ಇಟ್ಕೊಂಡು ಮಾಡಬೇಕಾಗ್ತದೆ. This is the rules. ಬಿಟ್ಕೊಂಡು ಅವನೇನೋ ಮೌಖಿಕ ಆದೇಶ ಮ್ಯಾಗತ್ ಮಾಡಿ ಸುಮ್ಮನೆ ಯಾರನ್ನೋ ಬಲಿಪಶು ಮಾಡುವಂಥದ್ದು.